ಬೆಳೆಯುವಂತ ಮೊಳಕೆ.
ಇವರೆಲ್ಲರಿಗೂ ಜೀವನ ಕಟ್ಕೊಳ್ಳೋದಕ್ಕೆ ಜೀವ ಕೊಟ್ಟಂತ ದೇವರು.
ನಂತರನೇ ಕನ್ಸ್ ಕಾಣ್ತಾರೆ, ಯಾರೇ ಇದ್ರು ನನ್ನನ್ನು ಹಿಡ್ಕೋಬಹುದು.
ಈ ಜೀವಕ್ಕೆ ಮರುಜೀವ ಕೊಟ್ಟಿದ್ದು ಇವರು.
I dedicate my whole career to you.
ನೀವು ಹಾಡಿಸಿದ ಮೇಲೆ ನನಗೆ ಎಷ್ಟೋ ಅವಕಾಶ ಹುಡುಕೊಂಡು ಬಂದೆ sir.
Thank you sir, thank you sir.
A living legend that we have, Arjun Janya.
ಭಗವಂತ ನನಗೊಂದು ಅವಕಾಶ ಕೊಟ್ಟ, ಇವ್ರಿಗೆಲ್ಲ ಅವಕಾಶ ಕೊಡೋದಕ್ಕೆ ಅಂತ.
ದ್ಯಾಮೇಶ, ಒಂದಿನ ನನ್ನ ಶೋಲು ನೀನು ಆಡಬೇಕು ಅನ್ನೋದು ನನ್ನ ಆಸೆ.
That is an amazing singer. karnataka ಕ್ಕೆ ಒಂದು ಆಸ್ತಿ.
ಜನ್ಯಾಜಿ, ಸೈಕಲ್ ರೆಡಿ, ನೀವು ರೆಡಿ, ನಾನ್ ರೆಡಿ. ಎಲ್ಲ ಮಾಡೇ ಇಲ್ಲ.
SaRiGaMaPa ಯಾವತ್ತು ನೆನ್ಪಿಟ್ಕೊಳ್ಳೋಂಥ ಸೂಪರ್ ಸ್ಟಾರ್ ಚೆನ್ನಪ್ಪ.
ಚೆನ್ನಾಗಿ ಒಂದು ಬೇರೆ ತರ ದೊಡ್ಡಿ ಬಸ್ ಡೈಲಾಗ್ ಹೇಳೋಕಂದ.
ನಮ್ಗೆ ದೇವರು ಕಣ್ ಕೊಟ್ಟಿಲ್ಲ, ಆದ್ರೆ ಕುಳ್ಳು ಕೊಟ್ಟವನೆ. ನಾನು ಪಟ್ಟ ಬದುಕಿನ ಪಾಡು. ಆದ್ರೂ ದೇವ್ರು ಅವ್ರಿಗೆ ಆ ರೇಂಜ್ ಕಷ್ಟ ಕೊಡ್ದನಲ್ಲ, ಹಂಗೆ ಸ್ವಲ್ಪ ಮತ್ತೆ ಕಮ್ ಬ್ಯಾಕ್ ಮಾಡಬೇಕು, ಅವ್ರು ಬರ್ಬೇಕು ಇಂಡಸ್ಟ್ರಿಗೆ.
ಹರ್ಷನ ಲೆವೆಲ್ನ ಪ್ರತಿಭೆ ನಾನಂತೂ ನೋಡಿಲ್ಲ.
ನಾನು ಇಷ್ಟು ಓಪನ್ ಆಗಿ, ಇಷ್ಟು ಕಳೆ ಕಳೆಯಾಗಿ ಅವರನ್ನು ಇವತ್ತೇ ಫಸ್ಟ್ ನೋಡ್ತಾರೆ.
I saw signature Karthik today.
Very proud of you Aishwarya. Straight ಎದೆಗೆ ನಾಟ್ತು.
Totally ಬೇರೆ ಲೆವೆಲ್ ಅಲ್ಲೇ ಇತ್ತು.
This is not just a performance, this is an experience.
Legendary song ಅಷ್ಟು ಸ್ವೀಟ್ ಆಗಿ ಇಬ್ರು ಹಾಡಿದ್ರಿ.
ಎಸ್ ಪಿ ಬಿ ಸರ್ ಜ್ಞಾಪಕ ಬಂದ್ಬಿಟ್ರು. ಅವನು ಇವತ್ತು ಎಸ್ ಪಿ ಬಿ ಸರ್ ಮುಂದೆ ಹಾಡಬೇಕಾಗಿತ್ತು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.